ನಮ್ಮ ಮಲೆನಾಡಲ್ಲಿ ಮಾವಿನಕಾಯಿ ಸೀಸನ್ನಲ್ಲಿ ಎಲ್ಲರೂ ಮನೇಲೂ ಮಾಡುವಂಥ ಫೇವ್ರೆಟ್ ರೆಸಿಪಿ ಯಾವುದು ಅಂದರೆ ಮಾವಿನಕಾಯಿ ಗೊಜ್ಜು.
ತೆಂಗಿನ ತುರಿ ಬೇಕಾಗತ್ತೆ, ಖಾರದ ಪುಡಿ, ಜೀರಿಗೆ, ಅರಿಶಿನ, ಹಾಗೆ ಧನಿಯಾ ಪೌಡರು, ಸಿಹಿಗೋಸ್ಕರ ಬೆಲ್ಲ.
ಮಾವಿನಕಾಯಿ ಗೊಜ್ಜು ಅಂದ ಕೂಡಲೇ ಎಲ್ಲರ ಬಾಯಲ್ಲೂ ನೀರಂತೂ ಬರುತ್ತೆ. ನಮ್ಮ ಮಲೆನಾಡು ಹಳ್ಳಿಗಳಲ್ಲಿ ಮಾಡುವಂಥ ಅಡುಗೆಯನ್ನು ತಿನ್ನೋಕೆ ಪುಣ್ಯನೂ ಬೇಕಾಗುತ್ತೆ. ಆ ಹುಳಿ ಮಾವಿನ ಹಣ್ಣು, ಆ ಜೋನಿ ಬೆಲ್ಲ ಮಸಾಲೆ ಜೊತೆ ಸವಿತಾ ಇದ್ದರೆ ಸ್ವರ್ಗ ಕಣ್ರಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳ ಜೊತೆ ಸಿಗೋಣ. ನಮಸ್ಕಾರ.
ಚೆನ್ನಾಗಿದೆ. ಸೂಪರ್ ಇದೆ.